ತಾನು ಎಷ್ಟೇ ಒಂಟಿಯಾಗಿದ್ರು ಅದನ್ನು ಯಾರತ್ರ ಹೇಳ್ಕೊಳ್ಳದೆ ತನ್ನ ಒಂಟಿತನನ ತಾನೇ ಮರೆತು ಮತ್ತೊಬ್ಬರ ಜೊತೆ ನಗುತ್ತಾ ಅವ್ರನ್ನೂ ನಗಿಸ್ತಾ ಇದ್ದಂಥ ಸಂತೋಷದ ಜೀವನ ಕೊಡ್ತಾ ಇದ್ದಂಥ ದೊಡ್ಡ ವ್ಯಕ್ತಿ Jayanthi. ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು, ಇದು ಹೋಗ್ಲೇಬೇಕಾದಂತ ಕಾರ್ಯಕ್ರಮ. ಎಲ್ಲ ಅರೇಂಜ್ ಮಾಡ್ಬಿಟ್ಟು ಬಂದ್ವಿ, ಮನೆಯವರೆಲ್ಲ ಅಲ್ಲೇ ಇದ್ದಾರೆ, ಪ್ರತಿಯೊಬ್ಬ ಸಂಬಂಧಿಕರು ಇದ್ದಾರೆ. ಬರ್ತಾನೆ ಇದೆ ಫೋನ್ಗಳು, ಹೋಗ್ಲಿಲ್ಲ ಹೋಗ್ಲಿಲ್ವಾ ಅಂತ, ಅದರಿಂದ ಹೋಗ್ಬೇಕು. ದಯವಿಟ್ಟು Srinath ನ ಈ ಒಂದು ನಿರ್ಗಮನ ಎಲ್ಲರೂ ಕ್ಷಮಿಸ್ಬೇಕು. ಶೆಣೈ, ನೀವು ಅಷ್ಟೇ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಅವರ ಅನುಪಸ್ಥಿತಿಯಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ಪರವಾಗಿಲ್ಲ, ಆದ್ರೂ ಅವರು ಬಹಳ ಒಳ್ಳೆ ಮನುಷ್ಯರು, ಬೇಜಾರು ಮಾಡ್ಕೊಳ್ಳಲ್ಲ, ಗೊತ್ತಾಗಿರುತ್ತೆ ಅವ್ರಿಗೆ. Jayanthi ಅವ್ರು ಏನಂತ ಹೇಳಿ, ಬಹುಶಃ ನಿಮ್ಮೆಲ್ಲರ ಎದುರಿಗೆ Jayanthi ಇರ್ಬೋದು, ಆದ್ರೆ ಅವ್ರನ್ನ ಕರಿತಿದ್ದಿದ್ದು ಅವ್ರ ಮೊದಲನೇ ಹೆಸರಲ್ಲಿ ಕಮಲ ಕಮ್ಮು ಅಂತ. ಇವತ್ತು ಧೈರ್ಯವಾಗಿ ನಿಮ್ಮೆಲ್ಲರಿಗೂ ನಾನು ನಿಂತ್ಕೋಬೇಕಾದ್ರೆ ಅದಕ್ಕೆ one of the reason Jayanthi ಅವರೇ. 1970ನೇ ಇಸ್ವಿಲಿ ಬೆಂಗಳೂರಲ್ಲಿ ಒಂದು ಪ್ರವಾಹ ಪರಿಹಾರ ನಿಧಿಗೆ ಒಂದು ಕಂಠೀರವ ಸ್ಟೇಡಿಯಂ ಅಲ್ಲಿ ಪ್ರೋಗ್ರಾಮ್ ಆಯ್ತು. 1970. ಅವಾಗಿನ್ನೂ ನಾನು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಾಗಿ ಒಂದು ವರ್ಷನೂ ಆಗಿಲ್ಲ. ನಂದು ಅವ್ರದ್ದು ಚಿಕ್ಕಮ್ಮ ಅನ್ನೋ ಒಂದು ಶೂಟಿಂಗ್ ಅಲ್ಲಿ ನಡೀತಾ ಇತ್ತು. ಬೆಂಗಳೂರು ಪ್ರೋಗ್ರಾಮ್ ಇದೆ, ಅದ್ರಲ್ಲಿ ನೀ ಬಾ ಅಂತ. ಬರ್ತೀನಿ, ಕರ್ತಾ ಇದ್ರೆ ಬರ್ತೀನಿ. ಅಲ್ಲಿ ನೋಡಿದ್ರೆ 5 ಲ್ಯಾಂಗ್ವೇಜಿನ ಎಲ್ಲ ಸ್ಟಲ್ವಾರ್ಟ್ಸು ಇದ್ದಾರೆ. Jayanthi ಅವ್ರು ಯಾಕೆ ಕರೆದಿದ್ದಾರೆ ನಾನಂದ್ರೆ, ನಾನು ನೀನು ಒಂದು ಸ್ಕಿಟ್ ಮಾಡ್ಬೇಕು ಅಂತ ಅಂದ್ರು. ಅಯ್ಯೋ, ನಿಮ್ ಜೊತೆ ಸ್ಕಿಟ್ಟು ಅದು ಸ್ಟೇಡಿಯಂ ಅಲ್ಲ, ಅವರೆಲ್ಲ ಇದ್ದಾಗಲ್ಲ, ನನ್ನ ಕೈಲಾಗಲ್ಲ ಅಂದೆ. ನಿನ್ ಕೈಲಾಗತ್ತೆ, ಬಾ ಮಾಡು ಅಷ್ಟೇ ಹೇಳ್ಬಿಟ್ಟು ಸಂಗೀತ ಮೇಷ್ಟ್ರು ಅಂತ ಒಂದು ಸ್ಕಿಟ್ ಅನ್ನ ನನ್ನ ಕೈಲಿ ಮಾಡಿಸಿದ್ರು. ಪ್ರೋಗ್ರಾಮ್ ನಡೀತಾ ಇದೆ, ರಿಹರ್ಸಲ್ ಮಾಡಿದ್ದಲ್ಲೇನೆ ಸ್ಟೇಜ್ ಮೇಲೆ ಹೋಗಿ ಮಾಡಿದ್ರು. ಜನ ಮೆಚ್ಕೊಂಡ್ರು. ಆ ಜನ ಮೆಚ್ಚೋ ಹಾಗೆ ಮಾಡಿದ್ದು Jayanthi ಅವರೇ. ಆವತ್ತಿಂದ ಅವ್ರಿಗೆ ನನಗೆ ಗುರುಗಳ ಅವ್ರು ಏನಂತ ಕರೀಲಿ, ಇವತ್ತು ಆ ಕಣ್ಣಲ್ಲಿ ಆ ಎಕ್ಸ್ಪ್ರೆಷನ್ ಅದು ಸಾಧ್ಯವೇ ಇಲ್ಲ ಅಂತ ಕಾಣುತ್ತೆ. ಅಷ್ಟು ಚೆನ್ನಾಗಿ ಕೊಡ್ತಾ ಇದ್ರು. ಅವ್ರು ಏನ್ ಮಾತಾಡಲೇಬೇಕಾಗಿಲ್ಲ, ಬರೀ ಕಣ್ಣಲ್ಲೇ ಅಭಿನಯ ಮಾಡ್ತಾ ಇದ್ರು. ಅಂಥ ಶಾರದೆ ನಮ್ಮ Jayanthi, ನಮ್ಮ ಕಮಲ ಕುಮಾರಿ, ನನ್ನ ಕಮ್ಮು ಅವರು ಜೀವನದಲ್ಲಿ ಲೋನ್ಲಿ ಲೋನ್ಲಿ ಅಂತ ಹೆಸರಿಟ್ಟಿದ್ದಾರೆ.
ತಾನು ಎಷ್ಟೇ ಒಂಟಿಯಾಗಿದ್ರು ಅದನ್ನು ಯಾರತ್ರ ಹೇಳ್ಕೊಳ್ದೆ ತನ್ನ ಒಂಟಿತನನ ತಾನೇ ಮರೆತು ಮತ್ತೊಬ್ಬರ ಜೊತೆ ನಗತಾ ಅವ್ರನ್ನೂ ನಗಸ್ತಾ ಇದ್ದಂತ ಸಂತೋಷದ ಜೀವನ ಕೊಡ್ತಾ ಇದ್ದಂತ ದೊಡ್ಡ ವ್ಯಕ್ತಿ Jayanthi. ಅವರ ಬಗ್ಗೆ ಮಾತಾಡ್ತಾ ಹೋದ್ರೆ ಬಹುಶಃ ತುಂಬಾ ಇದೆ, ತುಂಬಾ ಇದೆ ಮಾತಾಡೋದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತೊಂದು ಪುಸ್ತಕ ಬರೆದಿದ್ದಾರೆ ಶೆಣೈ ಅವರು. ಆ ಪುಸ್ತಕದಲ್ಲಿ ಏನೇನಿರುತ್ತೆ, ಪ್ರತಿಯೊಬ್ಬ ನಟ ನಟಿನಲ್ಲಿ ಅವನ ಬಾಳಿನಲ್ಲಿ ಒಂದು ಲೋನ್ಲಿ ಆಗಿರ್ತಾನ, ಲಕ್ಷಾಂತರ ಜನ ಮೆಚ್ಬೋದು, ಜ್ಞಾಪಿಸ್ಕೋಬೋದು, ಓಹೋ ಓಹೋ ಅಂತ ಇರ್ಬೋದು. ಆದ್ರೆ ಒಳಗಡೆ ಹೃದಯದಲ್ಲಿ ಎಲ್ಲೋ ಒಂದ್ ಕಡೆ ಆ ಒಂಟಿತನ ಕಾಡ್ತಾ ಇರುತ್ತೆ. ಆ ಒಂಟಿತನ ಮನೆಯವ್ರು ಇರ್ಬೋದು, ಯಾರು ಇರ್ಬೋದು, ಅವ್ರ ಹತ್ರ ಹೇಳ್ಕೊಳಕ್ಕೂ ಆಗಲ್ಲ, ಕೇಳ್ಕೊ ಆಗಲ್ಲ. ಆ ಒಂಟಿತನ ಯಾಕೆ ಬಂತು ಅಂತ ಕಲಾವಿದರಿಗೂ ಅರ್ಥವಾಗಿರಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ Jayanthi ಇರೋ ಜಾಗಕ್ಕೆ ನಾವು ಹೋಗ್ಬೇಕಾಗತ್ತೆ. ಇಷ್ಟೆಲ್ಲ ಹೇಳ್ತಾ ಇರೋದು ಯಾಕಂದ್ರೆ ತುಂಬಾ ತುಂಬಾ ಅವ್ರ ಬಗ್ಗೆ ಮಾತಾಡ್ಬೇಕು ಅನಿಸ್ತಾ ಇತ್ತು, ಸಮಯ ಇಲ್ಲ. ಆ ಬುಕ್ ಅನ್ನು ಬರೆದಿರೋ ಶೆಣೈ ಅವ್ರಿಗೆ, ಆ ಬುಕ್ ಅನ್ನ ರಿಲೀಸ್ ಮಾಡೋದಕ್ಕೆ ಒಪ್ಕೊಂಡಿರೋ ನಮ್ಮ ಮುಖ್ಯಮಂತ್ರಿಗಳಿಗೆ, ಹಾಗೂ Jayanthi ಅವ್ರ ಬಗ್ಗೆ ಅಭಿಮಾನ ಇಟ್ಟು ಬಂದಿರೋ ನನಗೆಲ್ಲ ಊಟ ಕೊಟ್ಟ ನನ್ನ ಚಿತ್ರರಂಗದ ಬಂಧುಗಳಿಗೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಕ್ಷಮೆ ಕೇಳ್ತಾ ನಮಸ್ಕಾರ ಹೇಳ್ತಾ ಇದ್ದೀನಿ. ಶುಭವಾಗಲಿ, ಶುಭವಾಗಲಿ.